ಸುಬ್ಬಾರೆಡ್ಡಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇಪ್ಪತ್ತೆರಡನೇ ವರ್ಷದ ಉಚಿತ ಸಾಮೂಹಿಕ ವಿವಾಹ ಮಹೋತ್ಸವವನ್ನ ಬಾಗೇಪಲ್ಲಿ ಪಟ್ಟಣಕ್ಕೆ ಸಮೀಪ ಇರುವ ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರ ಗಡಿದಂನ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಸನ್ನಿಧಿಯಲ್ಲಿ ಡಿಸೆಂಬರ್ ತಿಂಗಳು ಆರರಂದು ಹಮ್ಮಿಕೊಳ್ಳಲಾಗಿದ್ದು, ಇದರ ಅಂಗವಾಗಿ ಇಂದು ಶಾಸಕರ ನಿವಾಸದ ಹತ್ತಿರ ವಿವಾಹ ಮಹೋತ್ಸವದ ಜೋಡಿಗಳಿಗೆ ಮದುವೆಯ ಸಮವಸ್ತ್ರ, ಕಾಲುಂಗುರ ನೀಡಲಾಯಿತು. ಈ ವೇಳೆ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಬಂದಿರುವ ನಾನು ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ಉಚಿತ ಸಾಮೂಹಿಕ ವಿವಾಹಗಳನ್ನು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಬಡವರಿಗಾಗಿ ಹಮ್ಮಿಕೊಂಡು ಬರುತ್ತಿರುವುದು ಎಲ್ಲರಿಗೂ ತಿಳಿದ ವಿಷಯವೇ ಸರಿ. ಇದುವರೆಗೂ ಉಚಿತ ಸಾಮೂಹಿಕ ವಿವಾಹಗಳಲ್ಲಿ ಸುಮಾರು ಏಳು ಸಾವಿರದ ಐನೂರಕ್ಕೂ ಹೆಚ್ಚು ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಸುಮಾರು ಮೂರು ಸಾವಿರದ ನೂರು ಸೀಮೆ ಹಸುಗಳನ್ನ ಉಡುಗೊರೆಯಾಗಿ ನೂತನ ದಂಪತಿಗಳ ಜೀವನ ನಿರ್ವಹಣೆಗಾಗಿ ಉಚಿತವಾಗಿ ನೀಡಲಾಗಿದೆ. ಸಾಮೂಹಿಕ ವಿವಾಹ ಮಹೋತ್ಸವದಲ್ಲಿ ವಿವಾಹ ಮಾಡಿಕೊಳ್ಳಲು ಬಯಸುವವರು ವಧುವಿಗೆ ಹದಿನೆಂಟು ವರ್ಷ ಮತ್ತು ವರನಿಗೆ ಇಪ್ಪತ್ತೊಂದು ವರ್ಷ ತುಂಬಿರಲೇಬೇಕು. ಇದರ ಜತೆಗೆ ಪ್ರತಿ ವರ್ಷದ ಮದುವೆಗಳ ಸಂಪ್ರದಾಯದಂತೆ ಈ ವರ್ಷವೂ ಕೂಡ ಉಚಿತ ಸಾಮೂಹಿಕ ವಿವಾಹಗಳಲ್ಲಿ ವಿವಾಹವಾಗುವ ವಧು ಹಾಗೂ ವರ ಬಾಗೇಪಲ್ಲಿ, ಗುಡಿಬಂಡೆ ಮತ್ತು ಚೇಳೂರು ತಾಲೂಕಿನವರಾಗಿದ್ದರೆ ಅಂತಹ ಜೋಡಿಗೆ ಸೀಮೆ ಹಸುವೊಂದನ್ನ ಉಡುಗೊರೆಯಾಗಿ ನೀಡಲಾಗುವುದು. ಆದ್ದರಿಂದ ಇಂದು ವಿವಾಹ ಮಹೋತ್ಸವದ ಜೋಡಿಗಳಿಗೆ ಮದುವೆಯ ಸಮವಸ್ತ್ರ, ಕಾಲುಂಗುರ ನೀಡುತ್ತಿದ್ದೇವೆ. ಮದುವೆಗೆ ಆಗಮಿಸುವವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತದೆ ಅಂತ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಪತ್ನಿ ಶೀಲಾ ಸುಬ್ಬಾರೆಡ್ಡಿ, ಮಗಳಾದ ಡಾಕ್ಟರ್ ಅಮೃತ ಮತ್ತು ಇತರರು ಉಪಸ್ಥಿತರಿದ್ದರು. ವರದಿ ಮುಬಶೀರ್ ಅಹಮದ್, AB News, Chikkaballapur.
ಸ್ಟೇಜ್ಗೆ ಎಡಭಾಗದಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಬಟ್ಟೆ ತಗೊಂಡು ಊಟ ಮಾಡ್ಕೊಂಡೋಗಿ. ಸೋಮಶೇಖರ, ಪ್ರಿಯಾಂಕಾ ಬಂದ್ರ? ಅವರೆಲ್ಲ ಕೂಡ ಬನ್ನಿ. ಇವಾಗ ಬಟ್ಟೆ ತಗೊಂಡಂತವ್ರು ಸಾವಧಾನವಾಗಿ ಊಟವನ್ನು ತಿಂದು ಆರಾಮಾಗಿ ಮನೆಗೆ ತೆರಳಿ. ಕೊಟ್ಟಿರುವಂತ.
ಇಪ್ಪತ್ತೆರಡು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀನಿ. ಆ ಭಗವಂತ ನನಗೆ ಆ ಶಕ್ತಿ ಕೊಟ್ಟಿರೋದ್ರಿಂದ ಇದುವರೆಗೂ ಎಂಟು ಸಾವಿರ ಮದುವೆಗಳನ್ನು ಮಾಡಿದ್ದೀನಿ. ಅವರ ಜೀವನೋಪಾಯಕ್ಕೆ ಹೆಚ್ಚು ಕಮ್ಮಿ ಮೂರು ಸಾವಿರದ ಮುನ್ನೂರ ಎಂಬತ್ತು ಹಸುಗಳನ್ನು ಕೊಟ್ಟಿದ್ದೀನಿ. ಈ ವರ್ಷ ವಿಶೇಷವಾಗಿ ಆ ಮದುವೆ ಗಂಡು ಹೆಣ್ಣು ಅವರ ಅಪ್ಪ ಅಮ್ಮ ಇವರಪ್ಪ ಅಮ್ಮ ಅವ್ರ ಜೊತೆಯಲ್ಲೇ ಮದುವೆ ಮಾಡಬೇಕು ಅಂತ ಸ್ಪೆಷಲ್ ಆಗಿ ಒಂದೊಂದು ಜೋಡಿಗೂ ಒಬ್ಬ ಅರ್ಚಕರನ್ನು ಕೊಟ್ಟು ಸಪ್ರೇಟ್ ಸಪ್ರೇಟ್ ಮದುವೆಗಳು ಮಾಡಿ ಅವ್ರು ಯಾವುದೇ ಕುಂದುಕೊರತೆ ಬಾರದೇ ಇರೋ ರೀತಿಯಲ್ಲಿ ಈ ಮದುವೆಗಳು ಮಾಡೋಕ್ಕೆ ನಾನು ರೆಡಿ ಆಗಿದ್ದೀನಿ. ಡಿಸೆಂಬರ್ ಆರನೇ ತಾರೀಕು ಶುಕ್ರವಾರ ಬೆಳಗ್ಗೆ ಒಂಬತ್ತುವರೆಗೆ ಈ ಮದುವೆ ಕಾರ್ಯಕ್ರಮ ನಡೆಯುತ್ತದೆ.
ಉಚಿತ ಮದುವೆ ಯಾಕೆ ಮಾಡ್ತೀರಿ ಸ್ವಾಮಿ?
ಈ ಉಚಿತ ಮದುವೆ ಮಾಡೋಕ್ಕೆ ಕಾರಣನೇ ಬಾಗೇಪಲ್ಲಿಯಲ್ಲಿ ಸುಮಾರು ಜನ ಬಡವರಿದ್ದಾರೆ. ಈ ಬಡವರು ಏನ್ ಮಾಡ್ತಾರೆ, ಈ ಮದುವೆ ಮಾಡ್ಬೇಕು ಅಂತ ಸಾಲ ಮಾಡಿ ಜೋರಾಗಿ ಮಾಡಿ ಆ ಸಾಲದ ಸುಲಿಗೆ ಸಿಕ್ಕಿ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ನಿದರ್ಶನಗಳಿತ್ತು. ಇದು ಆಗ್ಬಾರ್ದು ಅಂತ ನಾನು ಒಂದು ಸದುದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ.